ಇಲ್ಲಿ ಬಂದಿದ್ದೀನಿ. ಮುಂಚೆ ನಾನು ಅಬ್ಬೆ ತುಮಕೂರು ವಿಶ್ವಾರಾಧ್ಯ ಸಿನಿಮಾ ನಾನು ನಿರ್ದೇಶನ ಮಾಡಿದ್ದೀನಿ. ನೀವೆಲ್ಲರೂ ತುಂಬ ಪ್ರೀತಿ ಮಾಡಿ ಆಶೀರ್ವಾದ ಮಾಡಿದಿರಿ, ಸಂತೋಷ. ಸೆಪ್ಟೆಂಬರ್ ಹತ್ತು ವಿಶ್ವ ಆತ್ಮಹತ್ಯಾ ನಿವಾರಣಾ ದಿನ, ವಿಶೇಷವಾದಂಥ ದಿನ ಸೆಪ್ಟೆಂಬರ್ ಹತ್ತು. ಪ್ರಪಂಚದ ಆದ್ಯಂತ ಆದ್ಯಂತ ಈ ಸೆಪ್ಟೆಂಬರ್ ಟೆನ್ನಲ್ಲಿ ವಿಶೇಷವಾಗಿ ಯಾರ್ಯಾರು ಮಾನಸಿಕವಾಗಿ ಫ್ರಸ್ಟ್ರೇಷನ್ಗೆ ಹೋಗ್ತಾರೋ ಅವರೆಲ್ಲರ ಮನಸ್ಸನ್ನ ಬದಲಾವಣೆ ಮಾಡಿ ಬಾಳೋದಕ್ಕೆ ಅವಕಾಶ ಕೊಡುವಂಥ ದಿನ ಸೆಪ್ಟೆಂಬರ್ ಹತ್ತು. ಅದರಿಂದ ಆ ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಸಿನಿಮಾನ ನಿರ್ದೇಶನ ಮಾಡಿದ್ದೀನಿ, ನಿರ್ಮಾಣ ಮಾಡಿದ್ದೀನಿ. ಜನರಲ್ ಆಗಿ ಹೀರೋ ಇದ್ದರೆ ಬೆಂಗಳೂರಿನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅಲ್ಲಿಂದಾನೇ ಎಲ್ಲ ಮೂವ್ ಆಗತ್ತೆ. ಬಟ್ ಕಾಲ ಆ ಥರ ಇಲ್ಲ ಇವಾಗ. ಕರೋನಾ ಬಂದ ಮೇಲೆ ಜನಗಳು ತುಂಬ ಬೇರೆ ತೀರಿ ಬೇರೆ ರೀತಿ ಆಯಿತು. ಅದಕ್ಕೋಸ್ಕರ ನಾವೇ ಬರಬೇಕು ಅಂತ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ನಾವು ಬಂದು ಎಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಅವ್ರನ್ನಾಗ್ಬೋದು, ಮಾಧ್ಯಮದ ಮಿತ್ರರನ್ನಾಗ್ಬೋದು, ಅಭಿಮಾನ ದೇವತೆಗಳಾಗ್ಬೋದು, ಇಂಥ ಸಿನಿಮಾಗೆ ನೀವು ಎಂಕರೇಜ್ ಮಾಡಿದರೆ ಪುನಃ ನಾನು ಇನ್ನೊಂದು ಸಿನಿಮಾ ಮಾಡೋಕ್ಕೆ ಅವಕಾಶ ಸಿಕ್ಕತ್ತೆ. ಇತ್ತೀಚೆಗೆ ಚಿತ್ರಮಂದಿರ ಜನ ಬರ್ತಾ ಇಲ್ಲ ಅನ್ನೋದೊಂದು ನೋವಿದೆ. ಅದಕ್ಕೋಸ್ಕರ ನಾನೇ ಬಂದು ಕೇಳಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಗಣೇಶ ಅವ್ರನ್ನ, ನಮ್ಮ ಹೀರೋನ ಕರ್ಕೊಂಡು ಬಂದು ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ. ತಪ್ಪದೇ ನೀವು ನನ್ನನ್ನು ಇಷ್ಟಪಡ್ತೀರಿ, ನನ್ನ ಸಿನಿಮಾ ಇಷ್ಟಪಡ್ತೀರಿ. ಇದು ನೂರು ಐದನೇ ಚಿತ್ರ ನಂದು. ತಪ್ಪದೇ ನೀವು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಸರ್, ಚಿತ್ರೀಕರಣ ಎಲ್ಲೆಲ್ಲ ಆಗಿದೆ ಸಿನಿಮಾದು? ಚಿತ್ರೀಕರಣ ಎಲ್ಲೆಲ್ಲ ಮಾಡಿದಿರಿ?
ಚಿತ್ರೀಕರಣ ಟೋಟಲ್ ಬೆಂಗಳೂರು ಸರೌಂಡಿಂಗ್ಸ್, ಬಿಡದಿ,
ಹಾಂ
ಈ ವ್ಯವಸಾಯದೆಲ್ಲ ಬಿಡದಿ ಆ ಪ್ರಾಂತದಲ್ಲಿ ಮಾಡ್ಕೊಂಡಿದ್ವಿ.
ಹಾಂ ಸರ್.
ಉಳಿದೆಲ್ಲ ಬೆಂಗಳೂರಿನಲ್ಲೇ ಮಾಡಿದ್ವಿ ಇದು. ಯಾಕಂದರೆ ಇದು ಸಿಟಿನಲ್ಲೇ ಮ್ಯಾಕ್ಸಿಮಮ್ ನಡೆಯುವಂಥ ಕಥೆ ಆಗಿರೋದ್ರಿಂದ ಬೆಂಗಳೂರು ಬೆಂಗಳೂರು ಸರೌಂಡಿಂಗ್ಸಲ್ಲಿ ಶೂಟಿಂಗ್ ಮಾಡಿದ್ವಿ.
ಸರ್, ನಿರ್ಮಾಪಕರ ಯಾರು ಸಿನಿಮಾ ಸಿನಿಮಾ ನಿರ್ದೇಶಕ ಎಲ್ಲ ತಮ್ಮದೇ ಸರ್?
ನಂದೇ ಸರ್ ಕಂಪ್ನಿ ಶ್ರೀದೇವಿ ಪಿಕ್ಚರ್ಸ್, ನನ್ನ ಶ್ರೀಮತಿ ಅವರ ನಿರ್ಮಾಣ.
ಹಾಂ ಹಾಂ, ಅಚ್ಚಾ sir.
Sir, picture story.
Picture release picture release.
July second week cinema release ಮಾಡಿದ್ವಿ ಸರ್. ಇದು ಲಾ ಕರ್ನಾಟಕ ಲಾಸ್ಟ್ ಪ್ರೆಸ್ ಮೀಟ್ ಅಂದ್ಬಿಟ್ಟು ಈಗ ನಾವು ಬೆಂಗಳೂರು ಹೋಗಿ ಬಿಫೋರ್ ರಿಲೀಸ್ ಇವೆಂಟ್ ಮಾಡಿಕೊಂಡು ನಾನು ಡೇಟ್ ಅನೌನ್ಸ್ ಮಾಡ್ತೇನೆ. ನಾನು
ಸರ್, ಈ ಭಾಗ ಬರೋ ಕತೆ ಈ ಭಾಗ ಸಂಬಂಧಪಟ್ಟಿದೆ ಅಥವಾ?
ಈ ಯೂನಿವರ್ಸಲ್ ಸಬ್ಜೆಕ್ಟ್ ಇದು, ಆ ಭಾಗ ಈ ಭಾಗ ಅಂತಲ್ಲ ಸರ್, ಪ್ರಪಂಚ ಆದ್ಯಂತ ಇರುವಂಥದ್ದು.
ಹ್ಞೂ
ಆತ್ಮಹತ್ಯೆ ಅನ್ನೋದು ಒಂದು ಹಳ್ಳಿ, ಒಂದು ಡಿಸ್ಟಿಕ್ಕು, ಒಂದು ರಾಜ್ಯ ಆ ಥರ ಏನಿಲ್ಲ ಸರ್.
ಹಾಂ ಸರ್.
ಯೂನಿವರ್ಸಲ್ ಆಗೇ ಪ್ರಾಬ್ಲಮ್ ಇದೆ.
ಹಾಂ ಹಾಂ
ವಯಸ್ಸಾದವರು, ಉದ್ಯೋಗಸ್ಥರು, ವ್ಯಾಪಾರಸ್ಥರು, ರೈತರು, ಪ್ರೇಮಿಗಳು, ಮಕ್ಕಳು ಗೊತ್ತಿಲ್ಲದೇನೆ ಫ್ರಸ್ಟ್ರೇಷನ್ಗೂ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಅದರಿಂದ ಇದು ಯೂನಿವರ್ಸಲ್ ಸಬ್ಜೆಕ್ಟ್ ಸಬ್ಜೆಕ್ಟ್ ಅಂತ ನಾನು ಫೀಲ್ ಆಗಿದ್ದೀನಿ. ಎಲ್ಲ ಭಾಗದವ್ರು ಇಷ್ಟಪಡುವಂಥ ಸಿನಿಮಾ ಇದು. ಎಲ್ಲ ಭಾಗದವ್ರಿಗೆ ಬೇಕಾದ ಸಿನಿಮಾ. ಮುಖ್ಯವಾಗಿ ಪೋಷಕರಿಗೆ ತುಂಬ ಯೋಚನೆ ಮಾಡಬೇಕಂತ ಸಿನಿಮಾ. ಅವ್ರ ಮಕ್ಕಳು ಪ್ರೀತಿ ಮಾಡಿದರೆ ಸಪೋರ್ಟ್ ಮಾಡಬೇಕೇ ಹೊರತು ಅವನ ಸಾಯಿಸಿಗೆ ಪ್ರಯತ್ನ ಮಾಡಬಾರದು. ಮಕ್ಕಳು ಫೆ ಫೇಲ್ ಆದರೆ ನಾವು ಅವನ್ನ ಟಾರ್ಚರ್ ಮಾಡಿ ಹಿಂಸೆ ಮಾಡಬಾರದು. ಅವ್ರು ಚೆನ್ನಾಗಿ ಇನ್ನೊಂದು ಸಲ ಇತ್ತೀಚೆಗೆ ಒಬ್ಬರು ಮಗ ಫೇಲ್ ಆದರೆ ಬರ್ತ್ಡೇ ಫಂಕ್ಷನ್ ಥರ ಮಾಡಿದ ನಮಗೆ, ಮಗ ಏನಿಲ್ಲ ನೆಕ್ಸ್ಟ್ ಟೈಮ್ ಬರೆಯೋ ನೀವು ಪಾಸ್ ಆಗ್ತೀಯಾ ಅಂತ.
ಹಾಂ.
ಆ ರೀತಿ ತ ತಂದೆ ತಾಯಿ ಬೇಕು.
ಅಚ್ಚಾ.
ಕಷ್ಟ ಕೊಡೋಂಥವ್ರು, ನೋವು ಕೊಡೋಂಥ ತಂದೆ ತಾಯಿ ಇರಬಾರ್ದಂತ ಈ ಕಾನ್ಸೆಪ್ಟ್ ಇರುತ್ತೆ.
ಅಚ್ಚಾ.
ನಮ್ಮ ಗಣೇಶ್ ಅವರು.
ಹಾಂ.
ನಮಸ್ಕಾರ, ನಾನು ಗಣೇಶ್ ರಾವ್ ಕೇಸರ್ಕರ್. ಸುಮಾರು ಇದು ಮುನ್ನೂರ ಮೂವತ್ತೈದನೇ ಚಲನಚಿತ್ರ ನಂದು. ಸಾಯಿ ಪ್ರಕಾಶ್ ಅವರ ನೂರೈದನೇ ಚಲನಚಿತ್ರದಲ್ಲಿ ನಾನು ಒಂದು ಮುಖ್ಯ ವಿಲನ್ ಪಾತ್ರ ಮಾಡ್ತಾಯಿದ್ದೀನಿ. ಈ ಸಿನಿಮಾ ಬಂದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು. ಪ್ರಾಣ ಯಾವುದೇ ಮೂಲೆಗಾದರೂ ಒಂದೇ, ಬೆಂಗಳೂರಲ್ಲೂ ಪ್ರಾಣ ಅಷ್ಟೇ, ಕಲಬುರಗಿಲೂ ಅಷ್ಟೇ, ಎಲ್ಲ ಕಡೆಯೂ ಅಷ್ಟೇ ಪ್ರಾಣ. ಸೊ ಒಂದ್ಸರಿ ಪ್ರಾಣ ಕಳ್ಕೊಂಡ್ರೆ ಅದು ಮತ್ತೆ ಯಾರಿಂದನೂ ಬರ್ಸೋಕ್ಕೆ ಸಾಧ್ಯನೇ ಇಲ್ಲ. ಅದು ಬದುಕಬೇಕಾದ್ರೆ ರೂಪಿಸ್ಕೋಬೋದು. ಒಂದ್ಸರಿ ಬದುಕು ಬಿದ್ದರೆ ನೆಕ್ಸ್ಟ್ ಟೈಮ್ ಅದನ್ನು ರೂಪಿಸ್ಬೋದು. ಆದರೆ ಒಂದ್ಸರಿ ಪ್ರಾಣ ಕಳ್ಕೊಂಡ್ರೆ ಮತ್ತೆ ಯಾವ ದೇವರು ಬಂದರೂ ಕೂಡ ಪ್ರಾಣ ಕೊಡೋಕ್ಕಾಗಲ್ಲ. ಅಂಥ ಒಂದು ಸಬ್ಜೆಕ್ಟನ್ನು ತಗೊಂಡು ಈ ಸಿನಿಮಾ ಮಾಡಿದ್ದೀವಿ. ಈ ಸಿನಿಮಾದಲ್ಲಿ ಬಹುತೇಕ ಎಲ್ಲ ರೈತರ ಪ್ರಾಬ್ಲಮ್ ಇರ್ಬೋದು, ಸ್ಟೂಡೆಂಟ್ಸ್ ಪ್ರಾಬ್ಲಮ್ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಪ್ರಾಬ್ಲಮ್ ಇರ್ಬೋದು, ಪ್ರೇಮಿಗಳ ಪ್ರಾಬ್ಲಮ್ ಇರ್ಬೋದು, ಈ ರೀತಿ ಹಲವಾರು ಪ್ರಾಬ್ಲಮ್ಗಳನ್ನ ತಗೊಂಡು ಅದು ಜನರಿಗೆ ಮೆಚ್ಚುವಂತಹ, ಮುಟ್ಟುವಂಥ ಕಥೆಯನ್ನು ನಿರೂಪಣೆ ಮಾಡಿದ್ದಾರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಸಾಯಿ ಪ್ರಕಾಶ್ ಅವ್ರ ಪಿಕ್ಚರ್ ಅಂದರೆ ಬಹುತೇಕ ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾನ ಇದುವರೆಗೂ ಮಾಡ್ಕೊಂಬಂದಿದ್ದಾರೆ ಅವರು. ಅವ್ರು ಯಾವತ್ತೂ ಫೇಲ್ಯೂರ್ ಅನ್ನೋದೇ ಇಲ್ಲ. ಸುಮಾರು ತೊಂಬತ್ತೈದು ಪರ್ಸೆಂಟು ಸಕ್ಸಸ್ ರೇಟು ಅವರ ಒಂದು ಹಿಸ್ಟ್ರಿಲಿದೆ. ಅವ್ರು ಮಾಡಿರೋ ಸದಭಿರ ಚಿತ್ರಗಳಲ್ಲಿ ಶಶಿಕುಮಾರ್ ಇರ್ಬೋದು, ಜಗ್ಗೇಶ್ವರ್ ಇರ್ಬೋದು, ಮಾಲಾಶ್ರೀ, ಈ ರೀತಿ ಹಲವಾರು, ಶಿವರಾಜ್ ಕುಮಾರು, ಈ ರೀತಿ ಹಲವಾರು ನಾಯಕ ನಟರು ಇವತ್ತು ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿದ್ದಾರೆ. ಅವರ ಒಂದು ಬದುಕನ್ನು ಒಳ್ಳೆ ರೀತಿ ರೂಪಿಸ್ಕೊಂಡಿದ್ದಾರೆ. ಆದರೆ ಸಾಯಿ ಪ್ರಕಾಶ್ ಅವರು ಪಾಪ ಇದುವರೆಗೂ ಯಾವುದನ್ನು ಕಮರ್ಷಿಯಲ್ಲಾಗಿ ತೊಗೊಂಡಿಲ್ಲ ಅವರು. ಅವ್ರೇನಿದ್ರು ಸಿನಿಮಾ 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 ಬಿಟ್ಟು ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ. ಸಿನಿಮಾ ಚೆನ್ನಾಗಿ ನಡೆಯೋ ಟೈಮಲ್ಲಿ ಅವರು ನಿಮಗೆ ಗೊತ್ತಿರೋ, ನೀವು ಕೇಳಿರ್ಬೋದು, ಒಂದು ದಿನದಲ್ಲಿ ಮೂರು ಮೂರು ಪಿಕ್ಚರ್ ಡೈರೆಕ್ಟ್ ಮಾಡ್ತಾಯಿದ್ರು. ಒಂದು ಕಡೆ ಮಾಲಾಶ್ರೀದು, ಒಂದು ಕಡೆ ಶಿವರಾಜ್ ಕುಮಾರ್ದು, ಇನ್ನೊಂದು ಕಡೆ ಶಶಿಕುಮಾರ್ದು, ಈ ರೀತಿ ಮೂರು ಮೂರು ಡ ಟೈಮಲ್ಲಿ ಡೈರೆಕ್ಷನ್ ಮಾಡ್ತಾ ಇದ್ದ ವ್ಯಕ್ತಿ ಇವತ್ತು ಅವರ ಒಂದು ನೂರೈದನೇ ಚಿತ್ರಕ್ಕೆ ಜಿಲ್ಲೆ ಜಿಲ್ಲೆ ಬಂದು ಅವರು ಲಿಟ್ರಲಿ ಜನರ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಈ ಸಿನಿಮಾನ ಗೆಲ್ಲಿಸಿ ಅಂದರೆ ಅವರು ಉದ್ಧಾರ ಆಗಲಿ ಅಂತಲ್ಲ. ಈ ಸಬ್ಜೆಕ್ಟಿಂದ ಈ ಸಿನಿಮಾ ನೋಡಿದವರು ಹತ್ತು ಜನದಲ್ಲಿ ಯಾರೋ ಒಬ್ಬ ಸಾಯೋದನ್ನು ಬದುಕಿದ್ರು ನನಗೆ ಅದು ಶ್ರೇಯಸಪ್ಪ, ಅವರ ಮಾತು ಇದು. ಸಾವಿರಾರು ಜನ ಬಂದು ನೋಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಒಬ್ಬ ಸಾಯೋದನ್ನು ತಪ್ಪಿಸಿದ್ರೆ ನಾನು ಸಿನಿಮಾ ಮಾಡಿದ್ದಕ್ಕೂ ಸಾರ್ಥಕ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅವರ ಒಂದು ಮಾತಿಗೆ ಕಟ್ಟುಬಿದ್ದು ನಮ್ದು ಎಷ್ಟೇ ಕೆಲಸ ಆದರೂ ಕೂಡ ನಾವು ಈ ಸಿನಿಮಾ ಪ್ರಮೋಷನಿಗೆ ಬಂದಿದ್ದೀವಿ. ಈ ಸಿನಿಮಾ ಯಶಸ್ವಿ ಆಗಲಿ. ಅವರು ಒಂದು ಸಿನಿಮಾ ಗೆದ್ದರೆ ಈ ಥರ ಹತ್ತು ಸದಭಿರ ಚಿತ್ರಗಳು ಬರೋದಕ್ಕೆ ನಾವು ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಹಾಗೆ ನಿಮ್ಮ ಈ ಕಲಬುರಗಿಯ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಮಿತ್ರರಲ್ಲಿ ಬೇಡ್ಕೊಳ್ಳೋದು, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಸಿನಿಮಾ ಗೆಲ್ಲಿಸಿ, ಇನ್ನೊಂದು ಹತ್ತು ಜನಕ್ಕೆ ಕೇಳಿ ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ. ನಿಮ್ಮ ಕುಟುಂಬ ಸಮೇತ ಚಿತ್ರ ನೋಡುವಂಥ ಚಿತ್ರ ಇದು. ಸುಮ್ಮನೆ ಏನೋ rowdyism, fight, blood shed, rape ಅವು ಯಾವುದೂ ಇಲ್ಲ ಇದರಲ್ಲಿ. ಸಮಾಜಕ್ಕೆ ಮಾದರಿಯಾಗುವಂಥ ಚಿತ್ರವನ್ನು ಮಾಡಿದ್ದಾರೆ. ನಮ್ಮ ಒಂದು ಕರೆಗೆ ಹೋಗ್ಬಿಟ್ಟು ನಮ್ಮ ರಾಜು ಕಾಕಡೆಯವರು, ಜಗದಾಳೆ ಸರು ಮತ್ತೆಲ್ಲ ನಮ್ಮ ಇಜೇರಿ ನಮ್ಮ ಕರ್ನಾಟಕ ಸೇನೆಯ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರೆಲ್ಲ ಬಂದಿದ್ದಾರೆ. ಅವರು ಕೂಡ.